ಮನೆಯಲ್ಲಿ ಕೂತು ಈಗಿನ ಒಂದು ವಾರ ಹತ್ತು ದಿನದಲ್ಲಿ ಟಿವಿ ನೋಡ್ತಾ ಇದ್ರೆ ಕಲ್ಚರ್ ಇಲ್ಲ ಅಂತ ಅನಿಸ್ತಾ ಇರತ್ತೆ. ಪ್ರಾಯಶಃ ಇಲ್ಲಿ ಬಂದದ್ದು ಕಲ್ಚರ್ನ ಇಲ್ಲಿ ಬಂದು ಹುಡುಕೊಳ್ಳೋ ಸ್ಥಿತಿ ಇದೆ. ಹಾಗಾಗಿ ಮತ್ತೆ ಇನ್ನೊಂದು ಭಾಷೆ, ಯಾಕಂದ್ರೆ ಯಾವ ಯಾವುದೋ ಕ್ರಿಯೆಗಳನ್ನು ಅವ್ರು ಹೇಳಬೇಕು ಪಾಪ, ಅದಕ್ಕೆ ಹೊಸ ಹೊಸ ಕನ್ನಡ ಪದಗಳನ್ನು ಬೇರೆ ಕಂಡುಹಿಡ್ಕೊಂಡಿದ್ದಾರೆ. ಅದೆಲ್ಲ ನಾವು ಕೇಳಬೇಕಾ ಮನೇಲಿ ಕೂತು ಅಂತ. ನಮಸ್ಕಾರ. ಕಿಶೋರ್ ಕುಮಾರ್ ಅವರ ಬಗ್ಗೆ ಮಾತಾಡೋದಕ್ಕೆ ಲಕ್ಷ್ಮಣರಾಯರು ಮಾತಾಡಿದ್ದಾರೆ, ಅಲ್ಲಿ ಮೇಲೆ ರಾಘವೇಂದ್ರ ಅವರು ಕೂತಿದ್ದಾರೆ, ಅವರು ಮಾತಾಡ್ತಾರೆ. ನಾನು ಹೇಳಿ ಕೇಳಿ ತೆರಿಗೆಯವನು. ಈ ತೆರಿಗೆ ಮತ್ತೆ ಕಲ್ಚರು ಬಹಳ ಕಾಂಟ್ರಾಸ್ಟ್ ಅಂತ. ಯಾಕಂದ್ರೆ ಮೂವತ್ತು ವರ್ಷ ಮೂವತ್ತೈದು ವರ್ಷ ತೆರಿಗೆ ಇಲಾಖೆಯಲ್ಲಿ ಕಳೆದ ಮೇಲೆ ನಾವು ಪೂರ್ತ ಸಮಯ ಕಳೆಯೋದೇ ಕಲ್ಚರ್ ಬಗ್ಗೆ ಬಹಳ ಕಮ್ಮಿ ಗಮನ ಕೊಟ್ಟಂತ ಜನಗಳ ಮಧ್ಯೆ. ನಮ್ಮಲ್ಲಿ ಒಂದು ಕತೆ ಹೇಳ್ತಿದ್ರು, ಈ ಪಾದ್ರಿ ಇದ್ನಂತೆ, ಅವನು ಕನ್ಫೆಷನ್ ಕೇಳಿ ಕೇಳಿ ಅಭ್ಯಾಸ ಪಾಪ, ಅದವನು ವೃತ್ತಿ ಅಂತ. ಒಬ್ಬ ವಯಸ್ಸಾದ ಪಾದ್ರಿ ಒಂದು ಮೂವತ್ತು ವರ್ಷ ಸರ್ವಿಸ್ ಆದ ಮೇಲೆ ಯಾರೋ ಹೊಸ ಕಳ್ಳ ಬಂದು ಕನ್ಫೆಷನ್ ಹೇಳದ್ನಂತೆ, ನಾನು ಈ ತರ ಮಾಡಿದೆ ಅಂತ. ಪಾದ್ರಿ ತಲೆಯಲ್ಲಿ ಓಡಿದ ವಿಚಾರ ಏನು ಗೊತ್ತಾ? My dear son, you could have done it better ಅಂತ. ಅಂದ್ರೆ ಇದಕ್ಕಿಂತ ಕೆಟ್ಟದಾಗಿ ಕಳ್ಳತನ ಮಾಡ್ಬೋದು, ಅದ್ಭುತವಾಗಿ ಮಾಡ್ಬೋದು, ನೀನಿನ್ನು ಕಲಿಬೇಕು ಅನ್ನೋ ಸ್ಥಿತಿ. ಹಾಗಾಗಿ ಮುಕ್ಕಾಲು ಮೂರು ವಾಸಿ ಪಾದ್ರಿಗಳು ಅಂದ್ರೆ ಆ ವೃತ್ತಿ ಬಗ್ಗೆ ನಾನೇನು ಹೇಳ್ತಾ ಇಲ್ಲ, ಪ್ರಾಯಶಃ ತೆರಿಗೆ ಅವರಿಗೆ ಸ್ವಲ್ಪ ಕಷ್ಟ. ಮಾನಸಿಕ ಸಮತೋಲನ ಬೇಕಿದ್ದರೆ ತೆರಿಗೆಯವರಿಗೆ ಕಲೆ ಮತ್ತು ಸಾಹಿತ್ಯದ ಅವಶ್ಯಕತೆ ಖಂಡಿತ ಇದೆ. ಇಲ್ಲದಿದ್ದರೆ ಕಳೆದು ಹೋಗೋದು ಮಾನಸಿಕ ಸಮತೋಲನ. ಈ ಮಾನಸಿಕ ಸಮತೋಲನದ ಇನ್ನೊಂದು ಸಮಸ್ಯೆ ಇದೆ. ಅದೊಂದು ರೋಗ ಅವ್ರಿಗೆ ಗೊತ್ತಾಗಲ್ಲ, ಬೇರೆಯವ್ರಿಗೆ ಗೊತ್ತಾಗ್ತಾ ಇರತ್ತೆ. ಮಿಕ್ಕ ಎಲ್ಲ ರೋಗ ನಮಗೆ ಗೊತ್ತಾಗತ್ತೆ, ಈ ಮನಸ್ಸಿನ ರೋಗ ಪ್ರಪಂಚ ಗೊತ್ತಾಗ್ತಾ ಇರತ್ತೆ, ನಮಗ್ ಗೊತ್ತಾಗಲ್ಲ, ಅವ್ರು ಬೇರೆ ಯಾರೋ ಹೇಳ್ತಾ ಇರ್ತಾರೆ. ಹಾಗಾಗಿ ಮಾನಸಿಕ ಸಮತೋಲನಕ್ಕೆ ಕಲೆ ಮತ್ತು ಸಾಹಿತ್ಯ ಅದರ ಅವಶ್ಯಕತೆ ತೆರಿಗೆಯವರಿಗಂತೂ ಖಂಡಿತ ಇದೆ. ಹಾಗೆ ಒಂದು ಇದೇ ತರಹ ತೆರಿಗೆಯವರು ಆರ್ಟಿಸ್ಟ್ಗಳನ್ನು ಪ್ರಮೋಟ್ ಮಾಡಬೇಕು. ಎಲ್ಲಿವರೆಗೂ ಅಂದ್ರೆ ಅವರು ತೆರಿಗೆ ಕಟ್ಟಬೇಕು, ಆ ಸ್ಥಿತಿಗೆ ಅವ್ರನ್ನ ತರಬೇಕು. ಇದು ಒಂದು ತರಹ ಕೊಡುಕೊಳ್ಳುವಿಕೆ. ಅವರು ನಮಗೆ ಮನಸ್ಸಮಾಧಾನ ಕೊಡ್ತಾರೆ, ನಾವು ಅವರಿಗೆ ಸ್ವಲ್ಪ ಉದರ ಶಾಂತಿಯ ಬಗ್ಗೆ ಏನಾದ್ರೂ ದಾರಿ ಮಾಡಬೇಕು. ಯಾಕಂದ್ರೆ ನಮ್ಮಲ್ಲಿ ಆರ್ಟಿಸ್ಟ್ಗಳನ್ನು ಬಹಳ ಹೊಗಳ್ತೀವಿ. ಎಷ್ಟೋ ಕಡೆ ಹೇಳ್ತೀನಲ್ಲ, ಶಾಲೆಗಳು ಹೊದಿಸಿ ಕಳಿಸ್ತಾರೆ, ಏನ್ ಮಾಡೋದು ಗೊತ್ತಾಗಲ್ಲ. ಅಂದ್ರೆ ನಿಮ್ಗೆ ಇಲ್ಲಿಂದ ಬಸ್ ಚಾರ್ಜ್ಗೆ ಹೋಗೋದಕ್ಕೆ ಕಾಸು ಇರೋದಿಲ್ಲ, ಒಂದು ಪ್ಲೇಟ್ ಇಡ್ಲಿ ಚೀಪಾಗಿ ಎಲ್ಲಿ ಸಿಗುತ್ತೆ ಹುಡುಕ್ತಾ ಇರ್ತಾರೆ. ಇವರು ಒಳ್ಳೆ ಶಾಲು ಹೊದಿಸಿ ಪೇಟ ಬೇರೆ, ಆ ಪೇಟ ಏನ್ ಮಾಡ್ತೇವೆ ಹೇಳಿ, ನಮ್ ತಲೆ ಕೂರೋದು ಇಲ್ಲ. ಆ ಕಾಲದಲ್ಲೆಲ್ಲ ಆಕಾರವಾಗಿ ಚೆನ್ನಾಗಿದ್ರು, ಹಾಗಾಗಿ ಅವ್ರ ತಲೆ ಮೇಲೆ ಕೂರ್ತಿತ್ತು, ಇಲ್ಲಿ ಕೂರೋದು ಇಲ್ಲ ಅಷ್ಟು. ಹಾಗಾಗಿ ಒಂದು ಈ ದೃಷ್ಟಿಕೋನದಲ್ಲಿ ಇದೊಂದು ತರಹ ಸಭೆ ಚೆನ್ನಾಗಿದೆ. ಮತ್ತೆ ಎರಡನೇದು, ತೆರಿಗೆಯವರು ಪ್ರಮೋಟ್ ಮಾಡೋದಕ್ಕೆ ಶುರು ಮಾಡಿದ್ರೆ ಅವರಷ್ಟು ಅದ್ಭುತವಾಗಿ ಯಾರೂ ಪ್ರಮೋಟ್ ಮಾಡೋಕ್ಕಾಗಲ್ಲ, ಮಾರ್ಕೆಟ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ತೆರಿಗೆನೇ ಮಾರ್ಕೆಟ್ ಮಾಡ್ತಾರೆ. That is the most difficult thing to market. ತೆರಿಗೆ ಕಟ್ಟು ಅಂತ ಹೆಂಗ್ರಿ ಕಟ್ಸೋದು? ಅದನ್ನೇ ಮಾರ್ಕೆಟ್ ಮಾಡೋ ಚೈತನ್ಯ ಇದ್ದವರು ಬೇರೆದನ್ನು ಅದ್ಭುತವಾಗಿ ಮಾಡಬಲ್ಲರು. ಪ್ರಾಯಶಃ ಈ ಗುಂಪಿನೊಟ್ಟಿಗೆ ಗುರುತಿಸ್ಕೊಳ್ಳೋದಕ್ಕೆ ನನಗೂ ಬಹಳ ಸಂತೋಷ ಇದೆ. ಬರ್ತಾ ಬರ್ತಾ ಪರಮಪದದ ಪೋಸ್ಟರ್ಗಳು ನನ್ನ ಬೋರ್ಡನ್ನು ಹಾಕ್ತಾ ಇದ್ದಾರೆ. ಏನಿಲ್ಲ, ಸಂಗೀತದ ಗಂಧ ಗಾಳಿ ಇಲ್ಲ. ಕಿಶೋರ್ ಕುಮಾರ್ ಬಗ್ಗೆ ಹೇಳ್ತಾ ಇದ್ದಾಗ ಅದೇ ಅಂದುಕೊಂಡೆ, ಅವರು ಅನ್ಟ್ರೈನ್ಡ್ ಸಿಂಗರು, ನಾನು ಅನ್ಟ್ರೈನ್ಡ್ ಆಕ್ಟರು. ಹಾಗಾಗಿ ಪ್ರಾಯಶಃ ಅದೇ ಅಂತ ಕಾಣುತ್ತೆ ಮೋಟಿವೇಶನ್ ನನಗೂ ಆಕ್ಟ್ ಮಾಡಕ್ ಇದ್ದೀತೇನೋ ಗೊತ್ತಿಲ್ಲ. Anyway, it's a very nice feeling. Invitation ಕೊಟ್ಟದಕ್ಕೆ ಸಂತೋಷ, ಕೊಡದೇ ಇದ್ರು ಪರಮದ ಪ್ರೋಗ್ರಾಮ್ ಎಲ್ಲೇ ಇದ್ರು ಕೂಡ ಬರೋದಂತೂ ಆಗಿದೆ. ಯಾಕಂದ್ರೆ ಕೆಲವು ಕಡೆ ಹೇಳ್ತಾರಲ್ಲ ಆಸ್ಥಾನ ಕಲಾವಿದರು ಅನ್ನೋ ಹಾಗೆ ನಾವು ಆಸ್ಥಾನ ಶ್ರೋತೃಗಳು, ಆಸ್ಥಾನ ಪ್ರೇಕ್ಷಕರು ಆಗೋಗಿದ್ದೀವಿ. ಹಾಗಾಗಿ ಇದರ ಭಾಗವಾಗಿ ನಡ್ಕೊಂಡು ಹೋಗೋದಾಗತ್ತೆ. ಮತ್ತೆ ಎರಡನೇದು ಒಂದು, ಮನೆಯಲ್ಲಿ ಕೂತು ಈಗಿನ ಒಂದು ವಾರ ಹತ್ತು ದಿನದಲ್ಲಿ ಟಿವಿ ನೋಡ್ತಾ ಇದ್ರೆ ಕಲ್ಚರ್ ಇಲ್ಲ ಅಂತ ಅನಿಸ್ತಾ ಇರತ್ತೆ. ಪ್ರಾಯಶಃ ಇಲ್ಲಿ ಬಂದದ್ದು ಕಲ್ಚರ್ನ ಇಲ್ಲಿ ಬಂದು ಹುಡುಕೊಳ್ಳೋ ಸ್ಥಿತಿ ಇದೆ. ಹಾಗಾಗಿ ಮತ್ತೆ ಇನ್ನೊಂದು ಭಾಷೆ, ಯಾಕಂದ್ರೆ ಯಾವ ಯಾವುದೋ ಕ್ರಿಯೆಗಳನ್ನು ಅವ್ರು ಹೇಳಬೇಕು ಪಾಪ, ಅದಕ್ಕೆ ಹೊಸ ಹೊಸ ಕನ್ನಡ ಪದಗಳನ್ನು ಬೇರೆ ಕಂಡುಹಿಡ್ಕೊಂಡಿದ್ದಾರೆ. ಅದೆಲ್ಲ ನಾವು ಕೇಳಬೇಕಾ ಮನೇಲಿ ಕೂತು ಅಂತ ಅಲ್ಲ ಅಲ್ಲ. ಪ್ರಾಯಶಃ ಈ ತರದ್ ಇನ್ನಷ್ಟು ಮಾಡಿ ಎಲ್ಲ ಕಸ ಒಂದೇ ಕಡೆ ಇದೆ ಅಂತ ಗೊತ್ತಾಗೋದೆ ಸ್ವಚ್ಛವಾದ್ದು ಒಂದು ಕಡೆ ಬಂದು ನಿಂತರೆ. ಹಾಗಾಗಿ ಪ್ರಾಯಶಃ ಸ್ವಚ್ಛವಾದ್ದು ಒಂದು ಕಡೆ ನಿಲ್ಲೋದಕ್ಕೆ ವೇದಿಕೆ ಇದಾಗಲಿ, ಸೊ that ಕಸದ ಗುರುತು ಆಗತ್ತೆ ನಮಗೆ ಅಂತ ಅಲ್ವಾ. ಕೃತಜ್ಞತೆಗಳು, ಮೀರಿದ್ದೇನೂ ಇಲ್ಲ. ಒಳ್ಳೊಳ್ಳೆ ಮಾತುಗಾರರಿದ್ದಾರೆ, ಅವರಿಗಿನ್ನ ವೇದಿಕೆ ಬಿಟ್ಟು ಕೊಡ್ತೇನೆ. Thank you.